ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಭಗತ್ ಸಿಂಗ್ ನಗರದ ವಾರ್ಡ್ ನಂಬರ್ 29ರಲ್ಲಿ ಸಾರ್ವಜನಿಕರಿಗೆ ನಿರ್ಮಿಸಿರುವ ನಗರಸಭೆಯ ಸಾಮೂಹಿಕ ಶೌಚಾಲಯ ಬಳಕೆಗೆ ಅಸಾಧ್ಯವಾಗಿದೆ. ಶೌಚಾಲಯದ ಬಾಗಿಲುಗಳು ಮುರಿದು ಹೋಗಿದ್ದು ಒಳಗೆ ಸರಿಯಾದ ನೀರಿನ ವ್ಯವಸ್ಥೆಯೇ ಇಲ್ಲ. ಕಟ್ಟಡದ ಸ್ಥಿತಿಯು ಹದಗೆಟ್ಟಿದ್ದು ಬಳಸುವಂತಿಲ್ಲ ಎಂಬ ಅಸಮಾಧಾನ ಸ್ಥಳೀಯರಲ್ಲಿ ಹೆಚ್ಚಾಗಿದೆ.
ಇದು 29ನೇ ವಾರ್ಡು ಭಗತ್ ಸಿಂಗ್ ಅಂತ ನಮ್ಮ ಏರಿಯಾದಾಗ ಬಂದು ರಮೇಶ್ ಗುಪ್ತಾ ಅಂತ ಗೆದ್ದಿದ್ದಾರೆ. ಅವ್ರು ನಾವು ಗೆಲ್ಸಿದ್ದೀವಿ. ಅವ್ರು ಯಾವುದಕ್ಕೂ ಒಂದು ನಮ್ಮ ಹತ್ರ ಬರೋದಿಲ್ಲ, ನಮ್ಮ ಸಮಸ್ಯೆ ಕೇಳಲ್ಲ.
ಬರಲ್ಲ.
ನಾವಂತೂ ಅವ್ರನ್ನ ಕರಿಬೇಕಂದ್ರೆ ಅವ್ರ ಫೋನ್ ನಂಬರ್ ನಮ್ಗೆ ಸಿಗಲ್ಲ. ಅವ್ರ ಬಗ್ಗೆ ಒಬ್ರು ಇದ್ದಾರೆ, ಅವ್ರ ಅಸಿಸ್ಟೆಂಟ್, ಅವ್ರು ಬರ್ತಾರ, ನೋಡಪ್ಪ ಹಿಂಗೈತೆ ಅಂತ ಹೇಳಿದ್ರೆ ಒಂದು ದಿವಸ ರಿಪೇರಿ ಮಾಡಿಸ್ತಾರೆ. ಅದೆಲ್ಲ ಬಿದ್ದು ಹೋಗಂಗೆ ಐತಿ ಸರ್. ಅದು ಬಾತ್ರೂಮ್ ಹತ್ರ ಏನೇನಿಲ್ಲ, ಭಾಳ ವರ್ಷ ಆಯ್ತು ಅದು ಕಟ್ಟಿ. ಆ ಥರದಾಗಂತೂ ಹೋದ್ರೆ ಅಂತ ವಾಸನೆ ಬರ್ತೈತಿ. ಇದ್ರಾಗಿಂದ ನಾವು ಹೆಂಗೆ ಇರ್ಬೇಕು ಇಲ್ಲಿ? ಅದಕ್ಕೋಸ್ಕರ ರಮೇಶ್ ಗುಪ್ತಾ ಅವ್ರಿಗೆ ಹೇಳ್ತೀವಿ, ಅವ್ರು ದಯವಿಟ್ಟು ಬಂದು ನಮ್ಮ ಬಗ್ಗೆದಾಗ ಸಮಸ್ಯೆ ಕೇಳ್ಕೊಂಡು ದಯವಿಟ್ಟು ಅದನ್ನ ಬಂದು ರಿಪೇರಿ ಮಾಡಿಸಿ ಹೊಸದು ಕಟ್ಟಿ ಕೊಟ್ರೆ ಅವರು ಭಾಳ ಚೆನ್ನಾಗಿರ್ತಾರೆ. ಸಮಸ್ಯೆ ಅಂದ್ರೆ ಅವ್ರ ಮನೆ ಹೆಣ್ಮಕ್ಳಾದ್ರೆ ಅಷ್ಟೇ, ನಮ್ಮ ಹೆಣ್ಮಕ್ಳಾದ್ರೆ ಅಷ್ಟೇ ಅಂತ ತಿಳ್ಕೊಂಡು ನಮಗೆಲ್ಲ ಸವಲತ್ತು ಮಾಡಿಕೊಡ್ಬೇಕು ಸರ್. ಅವರು ಕೈ ಮುಗಿಬೇಕಂದ್ರೆ ಅಷ್ಟೇ ಬರ್ಬೇಕಾ ಈ ಏರಿಯಾದಾಗ?
ನಿಮ್
ಗೆಲ್ಲಿಯವರಿಗೆ ಅಷ್ಟೇ ಏನು ಸರ್? ಗೆದ್ದ ಮೇಲೆ ಅವ್ರು ಡಿಲ್ಲಾಗ ಇರ್ತಾರೆ, ಕಲ್ಕತ್ತಾಗ ಇರ್ತಾರೆ, ಬೆಂಗಳೂರಾಗ ಇರ್ತಾರೆ, ವಿಧಾನಸೌಧಾಗ ಇರ್ತಾರೆ ಅಂದ್ರೆ ನಾವೆಲ್ಲಿ ಹೋಗ್ಬೇಕು ಸರ್? ಗೆಲ್ಲಿಸಿದವ್ರನ್ನ ಕೇಳ್ಬೇಕು ಸರ್, ಬೇರೆದವ್ರನ್ನ ಕೇಳಕ್ಕಂತ ಆಗಲ್ಲ. ಮತ್ತೆ ಯಾರನ್ನ ಕೇಳ್ಬೇಕು ಸರ್ ನಾವು? ಈ ಸಮಸ್ಯೆ ಯಾರಿಗೆ ಕೊಡ್ಬೇಕು ಇದನ್ನ?
ಸಮಸ್ಯೆಯನ್ನ ಹಲವು ಬಾರಿ ನಗರಸಭೆಯ ಗಮನಕ್ಕೆ ತಂದಿದ್ದರೂ ಕೂಡ ಇದುವರೆಗೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ನಿವಾಸಿಗಳು ಆರೋಪಿಸಿದ್ದಾರೆ. ವೋಟ್ ಕೇಳೋಕೆ ಬರುವರು, ಆದರೆ ಸಮಸ್ಯೆ ಕೇಳೋಕೆ ಯಾರೂ ಇಲ್ಲ ಎಂದು ಸ್ಥಳೀಯರು ವಿಷಾದ ವ್ಯಕ್ತಪಡಿಸಿದ್ದಾರೆ.
ಇಲ್ಲ ಸರ್, ಇದೇ ಸಮಸ್ಯೆನೆ, ಬರೀ ಇದೇ ಸಮಸ್ಯೆನೆ. ಪ್ರತಿ ಒಂದು ಭಗತ್ ಸಿಂಗ್ ನಗರದಾಗ ಬರೀ ಇದೇ ಸಮಸ್ಯೆನೆ. ಪ್ರತಿ ಒಂದಕ್ಕೆ ನಾವು ಕೇಳ್ಕೋಬೇಕು, ಪ್ರತಿ ಒಂದಕ್ಕೆ ಯಾವ್ದಕ್ಕಾಗಲಿ, ಒಂದು ಒಂದು ಬಾತ್ರೂಮ್ ಆಗಲಿ, ಒಂದು ನೀರ್ದಾಗಲಿ, ಒಂದು ಎದಕ್ಕಾಗಲಿ ನಾವು ಕೇಳ್ಕೋಬೇಕು.
ಅಲ್ಲಮ್ಮ, ಶೌಚಾಲಯ ಹಿಡ್ಕೊಂಡು ಹೊರಗೆ ಹೋಗ್ತಾ ಇದ್ದೀರಾ?
ಶೌಚಾಲಯನೂ ನೀರದ್ದು ನೀರು ಎಲ್ಲದನ್ನು ಒಂದು ಸಮಸ್ಯೆನೆ, ಒಂದು ಚರಂಡಿದು ಸಮಸ್ಯೆನೆ, ಒಂದು ಎಲ್ಲದೂ ಸಮಸ್ಯೆ.
ಈಗ ಶೌಚಾಲಯದ ಏನು ಸಮಸ್ಯೆ ಇದೆ ಅಮ್ಮ?
ಶೌಚಾಲಯದ ಬರೀ ಇದೇ ಸಮಸ್ಯೆ ಸರ್ ನಮಗೆ.
ಏನಿದೆ ಅಂದರೆ ಏನು ಏನು ನೀ ಏನೈತೆ?
ಏನು ಹೇಳ್ರಿ, ಹೊರಗೆ ಹೋಗ್ತಾ ಇದ್ದೀರಾ?
ನೀರು ಇಲ್ಲ, ಏನಿಲ್ಲ, ಎಲ್ಲ ವಾಸನಿಟ್ಟು ಎಲ್ಲ ಇದು ಆಗ್ತೈತಿ.
ಹಾಂ, ಸ್ವಚ್ಛ ಇಲ್ಲ ಅಂತೀರಾ?
ನೀರು ಅಷ್ಟೇ ಸರ್.
ಹಂಗೆ ಹೇಳಬೇಕು.
ಕಲೆ ದಂಡಿಗೆ ಹೋಗ್ಬೇಕು ನಾವು, ಕಲೆ ದಂಡಿಗೆ ಹೋಗ್ಬೇಕು ರಾತ್ರಿ ನೈಟ್ ಎಲ್ಲ.
ಹಾಂ,
ಹಗಲೆಲ್ಲ ತಳಗಿಳಿದ್ರಿಗಿನ ಯಾವ ಗೊಣಪು ತಳಗಿರ್ತಾರೋ ಎಲ್ಲಿರ್ತಾರೋ, ಮುಳ್ಳು ಗಿಡ ಎಲ್ಲ ಒಂಥರ ಹೊಲಸಲ್ಲಿ ನಾವ್ ಎಲ್ಲಿ ಹೋಗ್ಬೇಕೋ ಗೊತ್ತಾಗವಲ್ದು.
ಓಕೆ.
ಮಕ್ಳು ಕರ್ಕೊಂಡು ಹೋದ್ರೆ ಹೆಣ್ಮಕ್ಳು.
ಈಗ ನೀವೇನು ಏನು ಮಾಡ್ಬೇಕಂತ ಹೇಳ್ತೀರಾ ಅದನ್ನು ಹೇಳಿ.
ಇವಾಗ ಏನ್ ಹೇಳ್ಬೇಕು ಸರ್ ಅವ್ರಿಗೆ? ನಾವು ಸಾರಿಗಳಿಗೆ ಕೇಳ್ಕೊಬೇಕು ನಾವು.
ಏನು ಕೇಳ್ಕೋಬೇಕು?
ಈ ಶೌಚಾಲಯ ಕಟ್ಟಿಕೊಟ್ರಿ ಸರ್, ಸ್ವಲ್ಪ ಸಮಸ್ಯೆ ನಮ್ಮದು ಐತಿ, ಹಿಂಗೈತಿ ಮಾಡಿಕೊಡ್ರಿ ಅಂತ ಕೇಳ್ಕೊಬೇಕು.
ಸಮಸ್ಯೆ ಬಗೆಹರಿಸಲು ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ ಭಗತ್ ಸಿಂಗ್ ನಗರದ ನಿವಾಸಿಗಳು ಶೌಚಾಲಯದ ಸಮಸ್ಯೆ ಮುಂದುವರೆದರೆ ನೇರವಾಗಿ ನಗರಸಭೆ ಸದಸ್ಯ ಮನೆ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಸೌಕರ್ಯಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ನಗರಸಭೆಗೆ, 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 ನಗರಸಭೆ ಕಮಿಷನರ್ಗೆ, ನಗರಸಭೆ ಕಮಿಷನರ್ಗೆ, ನಗರಸಭೆ ಕಮಿಷನರ್ಗೆ, ನಗರಸಭೆ ಕಮಿಷನರ್ಗೆ ಧಿಕ್ಕಾರ, ಧಿಕ್ಕಾರ.